Hi guys, welcome back to another vlog. ಇವತ್ತಿನ ವ್ಲಾಗಲ್ಲಿ ಅಂತ ಗೊತ್ತಾ, ನಾವು ಸ್ವಲ್ಪ ವಿಶಾಲ್ ಮಾರ್ಟಿಗೆ ಹೋಗುವ ಅಂತ ಶಾಪಿಂಗ್ ಮಾಡಲಿಕ್ಕೆ ಹಾಗೆ ಹೋಗ್ತಾ ಇದ್ದೀವಿ. ವಿಶಾಲ್ ಮಾರ್ಟಿಗೆ ಹೋಗಿಬಿಟ್ಟು ಅಲ್ಲಿಂದ ಸ್ವಲ್ಪ ಪಾರ್ಕಿಗೆಲ್ಲ ಹೋಗಿಬಿಟ್ಟು ಆದಮೇಲೆ ಮನೆಗೆ ರಿಟರ್ನ್ ಹೋಗಬೇಕು. ಹಾಗೆ ನೋಡಿ ವಿಶಾಲ್ ಮಾರ್ಟ್ ಇದು ಈಗ ಓಪನ್ ಆಗಿ ಟೂ ತ್ರೀ ಮಂತ್ಸ್ ಆಯಿತು. ಬಟ್ ಇಲ್ಲಿ ಒಳ್ಳೆ ಸೆಲೆಕ್ಷನ್ಸ್ ಕೂಡ ಇದೆ ಡ್ರೆಸ್ಸಲ್ಲಿ, ಹಾಗೆ ತುಂಬ ಕಮ್ಮಿಯೂ ಸಹ ಉಂಟು ರೇಟ್. ನಿಮಗೆ ಬ್ರ್ಯಾಂಡೆಡ್ ಕ್ಲೋತ್ಸ್ ಕೂಡ ಇದೆ ಆಯಿತಾ, ತುಂಬ ಚೆನ್ನಾಗಿದೆ ಇದು. ಹಾಗೆ ಇಲ್ಲಿ ಗ್ರೋಸರಿ ಸಿಗ್ತದೆ, ಮತ್ತು ನಿಮಗೆ ಕಿಚನ್ ಐಟಮ್ಸ್, ಕುಷನ್ಸ್ ಹಾಗೂ ಕರ್ಟೈನ್ಸ್, ಬೆಡ್ಶೀಟ್ ಎಲ್ಲ ಐಟಮ್ಸ್ ಕೂಡ ಇಲ್ಲಿ ಸಿಗ್ತದೆ ಆಯಿತಾ. ಹಾಗೆ ಯಾರೆಲ್ಲ ನೀವು ನಿಯರ್ ಮಡಿಕೇರಿ ಎಲ್ಲರೂ ಇದ್ದೀರಿ, ವಿಸಿಟ್ ಮಾಡಿಲ್ಲ ಅವರೆಲ್ಲ ಬಟ್ ವಿಸಿಟ್ ಮಾಡಿ ಒಮ್ಮೆ, ತುಂಬ ಚೆನ್ನಾಗಿದೆ. ಈ ಥರದ ರಿಲಯನ್ಸ್ ಮಾರ್ಟ್ ಕೂಡ ಇದೆ, ಬಟ್ ಅಲ್ಲಿಗೆ ಕಂಪೇರ್ ಮಾಡಿದರೆ ಇದು ಬೆಸ್ಟ್ ಅಂತ ಅಂದ್ಕೊಳ್ಬೋದು. ಹಾಗೆ ಇಲ್ಲಿ ಸ್ವಲ್ಪ ಎಲ್ಲ ಶಾಪಿಂಗ್ ಮಾಡಿಬಿಟ್ಟು ಮತ್ತು ಪಾರ್ಕಿಗೆ ಹೋಗುವ ಅಂತ ಅಂದ್ಕೊಂಡಿದ್ದೇವೆ. ಆದಮೇಲೆ ಈ ವಿಡಿಯೋ ಎಂಡಲ್ಲಿ ನಾನು ರೆಸಿಪಿ ಕೂಡ ಹಾಕಿದ್ದೇನೆ, ಸಮೋಸದ್ದು ಎಗ್ ಸಮೋಸ ಹೇಗೆ ಮಾಡೋದು, ಅದರ ಫಿಲ್ಲಿಂಗ್ ಹೇಗೆ ಮಾಡೋದು ಅಂತ. ಈ ವಿಡಿಯೋ ಕಂಪ್ಲೀಟಾಗಿ ನೋಡಿ, ಯಾರು ಸ್ಕಿಪ್ ಮಾಡಲಿಕ್ಕೆ ಹೋಗಬೇಡಿ. ಹಾಗೆ ಎಂಡ್ವರೆಗೆ ನೋಡಿ. ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಲಿಲ್ಲ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಆದಷ್ಟು ನನ್ನ ಈ ವಿಡಿಯೋಸ್ಗಳೆಲ್ಲ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೆ ಎಲ್ಲರಿಗೂ ಶೇರ್ ಮಾಡಿ ಸಪೋರ್ಟ್ ಮಾಡ್ತಾಯಿರಿ ಅಂತ ಹೇಳ್ತಾ, ನಾವು ಏನೆಲ್ಲ ಶಾಪಿಂಗ್ ಮಾಡ್ತೀವಿ ಅಂತ ಹೇಳಿ ನೀವು ಕೂಡ ನೋಡಿ.
ಹಾಗೆ ನೋಡಿದ್ರಲ್ಲ ಫ್ರೆಂಡ್ಸ್ ಏನೆಲ್ಲ ಇದೆ ಅಂತ. ಇನ್ನೂ ತುಂಬ ಐಟಮ್ಸ್ ಎಲ್ಲ ಇದೆ, ಬಟ್ ನಾನು ಜಾಸ್ತಿ ಎಕ್ಸ್ಪ್ಲೋರ್ ಮಾಡಲಿಲ್ಲ. ಹಾಗೆ ನೋಡಿ ನಮ್ಮದು ಪರ್ಚೇಸಿಂಗ್ ಎಲ್ಲ ಆಯಿತು, ನಾವಿನ್ನು ಹೊರಡ್ತಿದ್ದೇವೆ. ಹಾಗೆ ರೋಡಲ್ಲಿ ಬರ್ತಾ ಇರುವಾಗ ಫ್ರೂಟ್ಸ್ ಶಾಪ್ ನೋಡಿದೆ ಫ್ರೆಂಡ್ಸ್. ಇಲ್ಲಿ ನೋಡಿ ಮಾವಿನ ಹಣ್ಣು ಬಂದಿದೆ, ಮಾವಿನಕಾಯಿ ಸೀಸನ್ ಸ್ಟಾರ್ಟ್ ಆಗಿದೆ. ಬಟ್ ಇದು ಮೆಡಿಸಿನ್ ಎಲ್ಲ ಹಾಕಿಬಿಟ್ಟು ಮಾವಿನ ಹಣ್ಣು ಮಾಡೋದು ಗೈಸ್. ನಾನು ಅಲ್ಲಿ ತೊಕ್ಕೊಂಡೆ, ಬಟ್ ಸ್ವಲ್ಪ ಕೂಡ ಚೆನ್ನಾಗಿರಲಿಲ್ಲ. ಒಂದು ಕೆ ಜಿಗೆ ಟೂ ಸಿಕ್ಸ್ಟಿ ರುಪೀಸ್ ಏನೋ ತೊಕ್ಕೊಂಡ್ರು. ಹಾಗೆ ಇನ್ನೊಂದೇನೋ ಫ್ರೂಟ್ಸ್ ಇತ್ತು, ಅದು ಸಹ ತೊಕ್ಕೊಂಡೆ. ಅದು ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೇನೆ ಅದು ಹೇಗಿರುತ್ತೆ ಏನಂತ ಹೇಳಿ. ಹಾಗೆ ಇಲ್ಲಿ ನೋಡಿ ಫ್ರೆಂಡ್ಸ್, ಮಕ್ಕಳನ್ನು ಪಾರ್ಕಿಗೆ ಕರ್ಕೊಂಡು ಬಂದ್ವಿ. ನೋಡಿ ಎಷ್ಟು ಖುಷಿ. ಇದರಲ್ಲಂತೂ ಆಟ ಆಡಲಿಕ್ಕೆ ಒಳಗೆ ಬಿಟ್ಟರೆ ಬರುವುದೇ ಇಲ್ಲ ಫ್ರೆಂಡ್ಸ್, ತುಂಬ ಹೊತ್ತು ಆಟ ಆಡ್ತಾ ಇರ್ತಾರೆ. ಹಾಗೆ ಅಲ್ಲಿಂದ ನಾವು ಮನೆಗೆ ರಿಟರ್ನ್ ಹೋದ್ವಿ. ಹಾಗೆ ಎಗ್ ಸಮೋಸ ಹೇಗೆ ಮಾಡೋದಂತ ನಾನು ಹೇಳ್ಕೊಡ್ತೀನಿ. ನೀವು ಈ ರೆಸಿಪಿ ಆದಷ್ಟು ಟ್ರೈ ಮಾಡಿ, ಓಕೆ. ತುಂಬ ಸೂಪರಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ನಾನು ಒಂದು ಒಂದು ಪಾತ್ರೆ ತೊಗೊಂಡು ಅದಕ್ಕೆ ಆಯಿಲ್ ಹಾಕಿದ್ದೆ. ಅದು ಆಯಿಲ್ ಬಿಸಿ ಆದಮೇಲೆ ಇದಕ್ಕೆ ಮೂರರಿಂದ ನಾಲ್ಕು ಆನಿಯನ್ ತೊಗೊಂಡಿದ್ದೇನೆ ನಾನು. ಈ ಥರ ಕಟ್ ಮಾಡಿಬಿಟ್ಟು ಈ ಥರ ಚೆನ್ನಾಗಿ ಫ್ರೈ ಮಾಡಿ. ತುಂಬ ಬ್ರೌನ್ ಆಗಬೇಕಂತ ಇಲ್ಲ, ಜಸ್ಟ್ ಫ್ರೈ ಮಾಡಿದರೆ ಸಾಕು, ಸ್ವಲ್ಪ ಫ್ರೈ ಮಾಡಿದರೆ ಸಾಕು. ಈಗ ಇದಕ್ಕೆ ನಾನು ಸ್ವಲ್ಪ ಒಗ್ಗರಣೆ ಸೊಪ್ಪು ಹಾಕ್ತಿದ್ದೇನೆ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ. ಈಗ ನೋಡಿ ಇದಕ್ಕೆ ಒಂದು ಸ್ಪೂನಷ್ಟು ಜಿಂಜರ್ ಗಾರ್ಲಿಕ್ ಪೇಸ್ಟ್ ಆ್ಯಡ್ ಮಾಡ್ತಿದ್ದೇನೆ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ. ಇದರ ಹಸಿ ವಾಸನೆ ಹೋಗಲಿ, ಅಲ್ಲಿವರೆಗೆ ಸ್ವಲ್ಪ ಫ್ರೈ ಮಾಡಿ. ಓಕೆ, ಆನಿಯನ್ ತುಂಬ ಬ್ರೌನ್ ಆಗಬೇಕಂತ ಏನಿಲ್ಲ, ಸ್ವಲ್ಪ ಫ್ರೈ ಆದರೆ ಸಾಕು. ಇದೀಗ ಫ್ರೈ ಆಗಿದ್ದು ಸಾಕು. ಇದಕ್ಕೆ ನಾವು ಈಗ ಪೌಡರ್ಸ್ ಆ್ಯಡ್ ಮಾಡುವ. ನಾನು ಒಂದು ಸ್ಪೂನಷ್ಟು ಕೊರಿಯಂಡರ್ ಪೌಡರ್ ಆ್ಯಡ್ ಮಾಡಿದ್ದೇನೆ. ಹಾಗೆ ಒಂದು ಸ್ಪೂನಷ್ಟು ರೆಡ್ ಚಿಲ್ಲಿ ಪೌಡರ್ ಆ್ಯಡ್ ಮಾಡಿದ್ದೇನೆ. ಸ್ವಲ್ಪ ನಿಮಗೆ ಸ್ಪೈಸಿ ಜಾಸ್ತಿ ಬೇಕಾದರೆ ಸ್ವಲ್ಪ ಜಾಸ್ತಿ ಆ್ಯಡ್ ಮಾಡಿ, ನಮಗೆ ಮೀಡಿಯಮ್ ಇದ್ದರೆ ಸಾಕು, ಮಕ್ಕಳೆಲ್ಲ ಇದ್ದಾರಲ್ಲ, ಸೊ ಅದಕ್ಕಾಗಿ. ಹಾಫ್ ಸ್ಪೂನಷ್ಟು ಟರ್ಮರಿಕ್ ಪೌಡ್ರ್, ಹಲ್ದಿ ಪೌಡ್ರ್ ಆ್ಯಡ್ ಮಾಡಿದ್ದೇನೆ. ಹಾಗೆ ಒಂದು ಸ್ಪೂನಷ್ಟು ಪೆಪ್ಪರ್ ಪೌಡ್ರು ಕೂಡ ಆ್ಯಡ್ ಮಾಡಿದ್ದೇನೆ. ಇದು ಒಳ್ಳೆ ಫ್ಲೇವರ್ ಕೊಡುತ್ತೆ ಪೆಪ್ಪರ್ ಪೌಡರ್. ಹಾಗೆ ಒಂದು ಸ್ಪೂನಷ್ಟು ಜೀರಾ ಪೌಡರ್, ಒಂದು ಸ್ಪೂನಷ್ಟು ಗರಂ ಮಸಾಲೆ, ಎಲ್ಲ ಪೌಡರ್ಸನ್ನು ಆ್ಯಡ್ ಮಾಡಿ ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿ. ಇದು ಮಿಕ್ಸ್ ಆಗಲಿ, ಒಂದು ಟೂ ಮಿನಿಟ್ಸ್ವರೆಗೂ ಮಿಕ್ಸ್ ಮಾಡಿ.
ಈಗ ಇದಕ್ಕೆ ಸಾಲ್ಟ್ ಹಾಕಿ, ಒಂದು ಸ್ಪೂನಷ್ಟು ಸಾಲ್ಟ್ ಹಾಕಿದ್ದೇನೆ. ನೋಡಿ ಎಷ್ಟು ಬೇಕೋ ಅಷ್ಟು ಸಾಲ್ಟ್ ಆ್ಯಡ್ ಮಾಡಿ, ನಿಮಗೆ ಟೇಸ್ಟಿಗೆ ಎಷ್ಟು ಬೇಕಷ್ಟು. ಇಷ್ಟು ಫ್ರೈ ಆದರೆ ಸಾಕು. ಈಗ ನಾನು ಎಗ್ ಫಸ್ಟಿಗೆ ಬಾಯ್ಲ್ ಮಾಡಿಟ್ಟಿದ್ದೆ. ಬಾಯ್ಲ್ ಆದಮೇಲೆ ಈ ಥರ ಈ ಸಣ್ಣ ಸಣ್ಣ ಕಟ್ ಮಾಡಿ, ಸ್ವಲ್ಪ ಮಂದಿ ಹಾಗೆಯೇ ಒಡೆದು ಬಿಟ್ಟು ಹಾಕ್ತಾರೆ, ಬಟ್ ಈ ಥರ ಮಾಡಿ ತುಂಬ ಟೇಸ್ಟಿಯಾಗಿರುತ್ತೆ. ಇದು ನಮಗೆ ಬಾಯಿಗೆ ಸಿಗ್ತದಲ್ಲ ತಿನ್ನಲಿಕ್ಕೆ, ಅದು ನಮಗೆ ಚಿಕನ್ ಸಮೋಸ ಎಲ್ಲ ಮಾಡ್ತೀವಲ್ಲ ನಾವು, ಅದಕ್ಕಿಂತ ಟೇಸ್ಟಿಯಾಗಿರುತ್ತೆ ಇದು. ಒಮ್ಮೆ ನೀವು ಮನೆಯಲ್ಲಿ ಟ್ರೈ ಮಾಡಿ, ನೀವು ಮತ್ತೆ ಮತ್ತೆ ಮಾಡ್ತಾನೆ ಇರ್ತೀರ, ಅಷ್ಟು ಟೇಸ್ಟಿಯಾಗಿರುತ್ತೆ. ಈ ಥರ ಕಟ್ ಮಾಡಿಬಿಟ್ಟು ಹೀಗೆ ಮಾಡಿ ಇದಕ್ಕೆ ಹಾಕಿ ಮಿಕ್ಸ್ ಮಾಡಿ, ಚೆನ್ನಾಗಿ ಮಿಕ್ಸ್ ಮಾಡಿ ಆದಮೇಲೆ ಫುಲ್ಲು ಫುಲ್ಲು ಮಿಕ್ಸ್ ಮಾಡಿ, ಚೆನ್ನಾಗಿ ಮಿಕ್ಸ್ ಮಾಡಿ ಅದರ ಸಾಲ್ಟ್ ಅದೆಲ್ಲ ಕರೆಕ್ಟಾಗಿ ಇದು ಆಗಬೇಕು. ಈಗ ನೋಡಿ ನಮ್ಮದು ಮಸಾಲ ರೆಡಿ ಆಯಿತು. ಇದಕ್ಕೆ ನಾವು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿಬಿಟ್ಟು ಸಮೋಸ ಪಟ್ಟಿ ಮಾಡಿ ಅಥವಾ ರೆಡಿಮೇಡಾಗಿ ತಗೊಂಡು ಫಿಲ್ ಮಾಡಿ ಅದನ್ನು ಆಯಿಲ್ಗೆ ಹಾಕಿ ಫ್ರೈ ಮಾಡಿದರೆ ಆಯಿತು, ಸಮೋಸ ರೆಡಿ ಆಯಿತು, ಎಗ್ ಸಮೋಸ ರೆಡಿ ಆಯಿತು. ಹಾಗೆ ನನ್ನ ಈ ಈ ರೆಸಿಪಿ ಆದಷ್ಟು ಎಲ್ಲರಿಗೂ ಶೇರ್ ಮಾಡಿ, ಹಾಗೆ ನನ್ನ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. Bye friends.